ಹಾಯ್ ಹಲೋ ಎಲ್ರಿಗೂ Anamika ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವೀಗ ಒಂದು ಚಾಲೆಂಜ್ ಮಾಡೋಣ ಅಂತ ಹೋಯ್ತಾ ಇದ್ದೀನಿ ಗುರು. ರಾಮನಗರದಲ್ಲಿ ನನ್ನ ಸೈಕಲ್ ಇತ್ತು, ಹಾಸ್ಟೆಲ್ ನಿಲ್ಲಿಸಿದ್ದೆ. ಅದನ್ನು ಎತ್ಕೊಂಡು ನೋಡಿ ಅಂಬೇಡ್ಕರ್ ಭವನ ರಾಮನಗರ, ಅದನ್ನು ಎತ್ಕೊಂಡು ಮಂಡ್ಯಕ್ಕೆ ಹೋಗೋಣ ಅಂತ ಸ್ಕೀಮ್ ಹಾಕಿದ್ದೀನಿ. ಟೈಮು ಈಗ ಎರಡು ಹತ್ತು ಮಧ್ಯಾಹ್ನ. ಬಿಗ್ ಬಾಸ್ ಸ್ಟೈಲಲ್ಲಿ ಹೇಳು, ಸಮಯ ಎರಡು ಹತ್ತು ಮಧ್ಯಾಹ್ನ, ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಮೂರು, ಸಮಯ ಎರಡು ಹತ್ತು ಮಧ್ಯಾಹ್ನ. ನಾವು ಈಗ Ramanagara Rotary Silk City Ramanagara, ಇಲ್ಲಿ ನಮ್ಮ ರಥ ಸೈಕಲ್ ಹಿಡ್ಕೊ ಹೋಯ್ತಾ ಇದ್ದೀವಿ. ಯಾರೋ ಆಪೋಸಿಟ್ ರೋಡಲ್ಲೇ ಬರ್ತಾವನೆ. ಹಿಂದೆ ಹುಡುಗಿ ಅನ್ಕೊಂಡೆ ನಾನು, ಅವನು ಹುಡುಗ. ಗೌರ್ಮೆಂಟ್ ಬಸ್ಸಲ್ಲೇ ಹೋಗ್ಬೋದಾಗಿತ್ತು. ಛೀ, ಸೈಕಲ್ ಹಾಕೋ ಹೋಗಲ್ಲ ಕಳ್ಳನ ಮಕ್ಕಳು. ನಮ್ಮ ಸೈಕಲಲ್ಲಿ ಹೋಯ್ತಾ ಇದ್ದೀನಿ. ಮುಂದ್ಗಡೆ ನೋಡಿ ಹಾಕೊಂಡಿದ್ದೀನಿ. ಹಾಂ, ರಾಮನಗರ, ಬಾಯ್ ಬಾಯ್ ರಾಮನಗರ. ಏನು ಗುರು ರಾಮನಗರ ಫುಲ್ ಈ ಥರ. ಓಕೆ, ನಾವು ಸೈಕಲ್ ತುಳಿಯೋದ್ರಲ್ಲಿ ಬ್ಯುಸಿ ಆಗಿದ್ದೀವಿ. ಇವನು ಯಾರೋ ಆಪೋಸಿಟಾಗೆ ಬರ್ತಾವನೆ, ಅಲ್ಲೂ ಹಾರನ್ ಹೊಡಿತಾನೆ ಬಿಗಿ ಬಿಗಿ ಅಂತ. ಸೈಕಲ್ ತುಳಿಯೋದ್ರಲ್ಲಿ ಬ್ಯುಸಿ ಆಗಿದ್ದೀವಿ. ನೆಕ್ಸ್ಟ್ ವಿಡಿಯೋ ಚನ್ನಪಟ್ಟಣದಲ್ಲಿ ಮಾಡೋಣ, ಕಾಯ್ತಾ ಇರಿ.